ಹರಿಓಂ, ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನೋಡಿ, ಈಗ ರಾತ್ರಿ ನಾವು ಈ ರೀತಿ ಒಂದು ಎರಡರಿಂದ ಮೂರು ಲೋಟ ಕುಡಿಯುವ ನೀರನ್ನು ಈ ರೀತಿ ಕುದಿಸಬೇಕು. ಕುದಿಸ್ಬಿಟ್ಟು ಇದರಲ್ಲಿ ಒಂದು ನಾಲ್ಕು ಬೇವಿನ ಎಲೆ ಹಾಕಬೇಕು. ನೀಮ್ ಲೀಫ್ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ. ಇನ್ನೂ ಒಂದು ಬೇಕಾದರೆ ಹಾಕ್ಬೋದು, ಐದು ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಈ ಕುದಿ ಕುದಿಸಬೇಕು. ಕುದಿ ಬಂದ ಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಸಿಬಿಟ್ಟು ನಂತರ ಅದನ್ನು ಆಫ್ ಮಾಡಿ ನಂತರ ಇದನ್ನು ಮುಚ್ಚಿಟ್ಬಿಡಬೇಕು. ಈ ಮುಚ್ಚಿಟ್ಟ ಮೇಲೆ ಮರು ದಿವಸ ಬೆಳಗ್ಗೆ ನಾವು ಐದು ಐದುವರೆಗೆ ಎದ್ದುಬಿಟ್ಟು ನಂತರ ಅದು ಸ್ವಲ್ಪ ತಣ್ಣಗಾಗಿರುತ್ತೆ. ಆವಾಗ ನಾವು ಇಂಡೈರೆಕ್ಟಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಇಂಡೈರೆಕ್ಟ್ ಅಂದರೆ ಬೇರೆ ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದನ್ನು ಕುದಿಯುವಂತೆ ಮಾಡಿ ಈ ನೀರನ್ನು ಅದರಲ್ಲಿ ಇಡಬೇಕು. ಅಲ್ಲಿಟ್ಟ ಮೇಲೆ ಒಂದು ಎರಡು ಮೂರು ನಿಮಿಷಕ್ಕೆ ಅದು ಬಿಸಿಯಾಗುತ್ತೆ. ನಂತರ ನಾವೇನು ಮಾಡಬೇಕು, ಒಂದು ಎರಡು ಮೂರು ಎಲೆಯನ್ನು ತಿಂದುಬಿಟ್ಟು ನಂತರ ಈ ಒಂದು ಒಂದು ಗ್ಲಾಸ್ ನೀರು ತೆಗೆದುಕೊಂಡು ಅದರಲ್ಲಿ ನಾವು ಹರಿದ್ರಾರಸ ಅಂತ ಒಂದೇ ಒಂದು ಹನಿ ಹಾಕ್ಕೊಂಡು ಕುಡಿ ಕುಡಿಬೇಕು. ನಿಧಾನವಾಗಿ ಕುಡಿಬೇಕು, ಚಪ್ಪರಿಸ್ತಾ ಒಂದೇ ಗ್ಲಾಸ್ ಕುಡಿಬೇಕು. ಇನ್ನು ಒಂದೆರಡು ಗ್ಲಾಸು ಹಾಗೆ ಮುಚ್ಚಿಟ್ಬಿಡಬೇಕು. ನಂತರ ನಾವು ಏನಾಗುತ್ತೆ, ಅದು ಕುಡಿದ ಮೇಲೆ ಈ ಎರಡು ಎಲೆ ತಿಂದುಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಒಂದು ಹನಿ ಹರಿದ್ರಾರಸ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಮೋಷನ್ನು ತುಂಬ ಚೆನ್ನಾಗಿ ಆಗಿಬಿಡುತ್ತೆ. ಆಮೇಲೆ ಅರ್ಧ ಗಂಟೆ ಆದಮೇಲೆ ಇನ್ನು ಉಳಿದಂಥ ಎರಡು ಗ್ಲ ಲೋಟ ನೀರನ್ನು ಮತ್ತೆ ಕುಡಿಬೇಕು. ಮತ್ತು ಇನ್ನೊಂದು ಬಾರಿ ನಮಗೆ ಮೋಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ವಾಕಿಂಗ್ ಹೋಗಿ ಬಂದ ಮೇಲೆ ಖಂಡಿತ ಇನ್ನೊಂದು ಬಾರಿ ಮೋಷನ್ ಆಗುತ್ತೆ. ಸೊ ಈ ರೀತಿ ಮಾಡಿದರೆ ಬೆಳಗ್ಗೆ ಎರಡು ಬಾರಿ ಮೋಷನ್ ಆದರೆ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಸೊ ಹಾಗಾಗಿ ಈ ರೀತಿಯ ಒಂದು ಪದ್ಧತಿಯನ್ನು ನೀವು ಫಾಲೋ ಮಾಡಿ. ಈಗ ಒಂದು ಇಪ್ಪತ್ತೊಂದು ದಿನಗಳ ಕಾಲನಾದರೂ ಇದನ್ನು ನೀವು ಮಾಡಿದರೆ, ಏನು ನೀವು ಕೊರೋನಾ ಟೈಮಲ್ಲಿ ಲಸಿಕೆ ತೆಗೆದುಕೊಂಡಿದ್ರಿ, ಅದರಿಂದ ಆಗುವಂತಹ ಏನಾದರೂ ಅನಾಹುತ ಆಗೋದಿದ್ದರೆ ಅದು ಆಗೋದಿಲ್ಲ. ಸೊ ನಿಮಗೆಲ್ಲ ಮಂಗಳವಾಗಲಿ. ಇದನ್ನು ಫಾಲೋ ಮಾಡಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.